ಬೇಲೂರಿನಲ್ಲಿ ಪುರಸಭೆ ಆವರಣದಲ್ಲಿರ್ತಕ್ಕಂಥ ಗಣೇಶನ ವಿಗ್ರಹದ ಮೇಲೆ ನಮ್ಮ ಹಿಂದೂ ಸಮಾಜವನ್ನು ಕೆರಳಿಸೋ ರೀತಿಯಲ್ಲಿ, ಕೆಣಕೋ ರೀತಿಯಲ್ಲಿ ಅದನ್ನು ಅಪವಿತ್ರಗೊಳಿಸಿರೋದನ್ನು ನಾನು ಖಂಡಿಸ್ತೇವೆ. ಇದರ ಸಮಗ್ರ ತನಿಖೆ ಆಗಬೇಕು. ಯಾಕೆಂದರೆ ಯಾಕೆ ಹಿಂದೂ ಸಮಾಜವನ್ನೇ ಕೆಣಕ್ತಾರೆ? ಹಸುವಿನ ಕೆಚ್ಚಲು ಕುಯ್ತಾರೆ, ಆಮೇಲೆ ಒಂದು ಕತೆ ಹೊರಗೆ ಬರುತ್ತೆ, ಕೆಚ್ಚಲು ಕುಯ್ದವನು ಮಾನಸಿಕ ಅಸ್ವಸ್ಥ ಅಂತೇಳಿ. ಮಾನಸಿಕ ಅಸ್ವಸ್ಥನ ಅಥವಾ ಅಸ್ವಸ್ಥನ ಥರ ನಾಟಕ ಆಡ್ತಿದ್ದಾನ? ಗಣೇಶೋತ್ಸವದ ಮೆರವಣಿಗೆಯ ಮೇಲೆ ಕಲ್ಲು ಹೊಡಿತಾರೆ, ಆಮೇಲೆ ತಪ್ಪಾಯಿತು ಕ್ಷಮಿಸಿ ಅಂತ ಹೇಳ್ತಾರೆ. ನಮ್ಮ ಮಸೀದಿ ಮುಂದೆ ಬರಬಾರ್ದು ಅಂತ ಪೆಟ್ರೋಲ್ ಬಾಂಬ್ ಹಾಕ್ತಾರೆ. ಕಿಡಿಗೇಡಿಗಳು ಮಾಡಿದರೆ ನಾವೆಲ್ಲ ಹಂಗಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಗಣೇಶನ ಮೂರ್ತಿಯ ಮೇಲೆ ಅಪವಿತ್ರಗೊಳಿಸೋ ಕೆಲಸ ಮಾಡಿದ್ದಾರೆ. ಇದಕ್ಕೆ ಕತೆ ಕಟ್ಟೋದು ಬೇಡ. ನಾನು ಕಳೆದ 4-4.5 ದಶಕಗಳಿಂದ ನಮ್ಮ ಹೈಸ್ಕೂಲ್ ಕಾಲೇಜು ಜೀವನಗಳಿಂದಲೂ ಈ ರೀತಿಯ ಕತೆಗಳನ್ನು ಕೇಳ್ತಾ ಬಂದಿದ್ದೀನಿ. ಕತೆ ಕಟ್ಟೋದು ಅವಶ್ಯಕತೆ ಇಲ್ಲ. ಸಮಗ್ರ ತನಿಖೆ ಆಗಲಿ. ಅವ್ರು ಏನು ಸ್ಟೋರಿ ಬಿಟ್ಟಿದ್ದಾರೆ, ಮಾನಸಿಕ ಅಸ್ವಸ್ಥೆ ಅಂತೇಳಿ. ಮಾನಸಿಕ ಅಸ್ವಸ್ಥೆಗೆ ಮುಖ ಮುಚ್ಕೊಂಡು ಬರಬೇಕು ಅಂತ ಗೊತ್ತಾಗತ್ತಾ? ಮಾನಸಿಕ ಅಸ್ವಸ್ಥೆಗೆ ಗಣೇಶನ ವಿಗ್ರಹನೇ ಅಪವಿತ್ರಗೊಳಿಸಬೇಕು ಅನ್ನುವಷ್ಟು ಬುದ್ಧಿ ಇದೆಯಾ? ಈ ಎಲ್ಲ ಸಂಶಯಗಳು ಕಾಡ್ತಾ ಇದ್ದಾವೆ. ಇದು ಉದ್ದೇಶ ಅಶಾಂತಿಯನ್ನು ಕ್ರಿಯೇಟ್ ಮಾಡೋದು, ಸಂಘರ್ಷನ ಹುಟ್ಟಾಕೋದು, ಅರಾಜಕತೆಯನ್ನು ಹುಟ್ಟಾಕೋದು, ಒಂದು ವ್ಯವಸ್ಥಿತ ಷಡ್ಯಂತ್ರದ ಭಾಗ. ಅದರಲ್ಲಿ ಹಿಂದೂ ಮುಸ್ಲಿಂ ಜಗಳ ತಂದು ಹಚ್ಚೋದು ಒಂದು ಷಡ್ಯಂತ್ರ ಇದೆ. ಇದ್ರ ಜೊತೆ ಜೊತೆಗೆ ಜಾತಿ ಜಗಳ ತಂದು ಹಚ್ಚೋದು ಕೂಡ ಷಡ್ಯಂತ್ರ ಇದೆ. ಬೇರೆ ಬೇರೆ ವಿಷಯ ಇಟ್ಕೊಂಡು ಪ್ರಾದೇಶಿಕತೆ ಹೆಸರಿನಲ್ಲಿ, ಭಾಷೆ ಹೆಸರಿನಲ್ಲಿ, ರೈತರ ಹೆಸರಿನಲ್ಲಿ, ಬೇರೆ ಬೇರೆ ಹೆಸರಿನಲ್ಲಿ ಅರಾಜಕತೆ ಹುಟ್ಟಾಕಿ ಸರ್ಕಾರವನ್ನೇ ಬುಡಮೇಲು ಮಾಡಬೇಕು ಅನ್ನುವಂಥ ಒಂದು ಷಡ್ಯಂತ್ರ ನಡೆದಿದೆ. ಆ ಷಡ್ಯಂತ್ರಕ್ಕೆ ದೇಶಿ ಮತ್ತು ವಿದೇಶಿ ರಾಷ್ಟ್ರ ವಿರೋಧಿ ಶಕ್ತಿಗಳು ಕೈ ಜೋಡಿಸಿದವೆ. ಹಾಗಾಗಿ ಲಘುವಾಗಿ ಪರಿಗಣಿಸೋದು ಬೇಡ. ನಮ್ಮ ಭಾವನೆಗಳ ಜೊತೆಗೆ ಆಟ ಆಡೋದು ಬೇಡ. ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ. ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ. ಯಾರು ಮಾಡಿದ್ದಾರೆ, ಅವ್ರ ಹಿನ್ನೆಲೆ ಏನು, ಯಾಕೆ ಮಾಡಿದ್ದಾರೆ, ಇದೆಲ್ಲದರ ಸಮಗ್ರ ತನಿಖೆ ಆಗಬೇಕು. ಅದ್ರ ಹಿಂದ್ಗಡೆ ಯಾರೇ ಶಕ್ತಿಗಳಿರಲಿ ಸಂದೇಶ ಹೋಗಬೇಕು, ಇಂಥದನ್ನ ಸಹಿಸ್ಕೊಳ್ಳೋದಿಲ್ಲ ಅನ್ನೋಂಥ ಸಂದೇಶ ಹೋಗಬೇಕು. ಅದಕ್ಕಾಗಿ ತಕ್ಷಣ ಸಬೂಬು ಹೇಳದೆ, ಕತೆ ಕಟ್ಟದೆ ಕ್ರಿಯಾನ್ಮುಖರಾಗಬೇಕು ಅಂತ ನಾನು ಆಗ್ರಹಿಸ್ತೇನೆ. ಈ ವಿಷಯದಲ್ಲಿ ನಮ್ಮ ತಾಳ್ಮೆ ಇಲ್ಲ. ನಾವಿನ್ನ ಸಹಿಸ್ಕೊಳ್ಳುವಂಥ ಮಾತು ಇಲ್ಲ.
ಸರ್, ಈಗ CCTV footage ಲಭ್ಯವಾಗಿದೆ ಸರ್.
ಆಫ್ ಮಾಡಿ, ಆಫ್ ಮಾಡ್ರಿ.
ಅದರಲ್ಲಿ ಆ ಮಹಿಳೆಯ ದೃಶ್ಯಾವಳಿಗಳು ಸರಿಯಾಗಿದೆ ಸರ್. ಪ್ರಾಥಮಿಕವಾಗಿ ಪೊಲೀಸ್ ಮಾಹಿತಿ ಏನಂದ್ರೆ ಮಾನಸಿಕ.
ಮಹಿಳೆಯ ದೃಶ್ಯಾವಳಿಗೂ ಸೆರೆಯಾಗಿದೆ. ಆ ಮಹಿಳೆ ಯಾರು, ಆಕೆ ಬ್ಯಾಕ್ಗ್ರೌಂಡ್ ಏನು, ತಲೆ ಈಗ ಮಾತ್ರ ಕೆಡ್ತೋ, ಮುಂಚೆನೂ ಕೆಟ್ಟಿತ್ತೋ, ಅಥವಾ ಗಣಪತಿ ನೋಡಿದಾಗ ಮಾತ್ರ ತಲೆ ಕೆಡುತ್ತೋ, ಬೇರೆ ಸಂದರ್ಭದಲ್ಲೂ ತಲೆ ಕೆಡುತ್ತೋ, ಇದೆಲ್ಲದರದ್ದು ಸಮಗ್ರ ತನಿಖೆ ಆಗ್ಬೇಕಲ್ವಾ? ನಾವು ಕಾಗಕ್ಕ ಗೂಬಕ್ಕನ ಕತೆ ಕೇಳಕ್ ನಾವು ತಯಾರಿಲ್ಲ. ಇಲ್ಲಿಗೆ ಬಂದು ಒಳಗೆ ಬಂದು ಮುಖ ಮುಚ್ಕೊಂಡು ಇಲ್ಲಿ ಅಪವಿತ್ರಗೊಳಿಸ್ಬೇಕು ಅಂತ ಹೇಳಿದ್ರೆ ಸ್ವಲ್ಪನಾದ್ರೂ ಬುದ್ಧಿ ಇರ್ಬೇಕಲ್ಲ. ಪೂರಾ ತಲೆ ಕೆಟ್ಟವರು ಆ ಕೆಲಸ ಮಾಡಲ್ವಲ್ಲ, ಪೂರಾ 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 ಕೆಲಸ ತಲೆ ಕೆಟ್ಟ ಕೆಲಸ ಮಾಡಲ್ಲ. ಮತ್ತೆ ಈ ರೀತಿ ಬಳಸ್ಕೊಂಡಿರೋ ಸಾಧ್ಯತೆಗಳು ಇರ್ತವೆ. ಈ ಕೆಲವರು ಮುಂಚೂಣಿಗೆ ಹಿಂದ್ಗಡೆ ಅವರಿಟ್ಕೊಂಡು ಮುಂದ್ಗಡೆ ಬೇರೆಯವ್ರನ್ನ ಬಿಟ್ಟಿರೋ ಸಾಧ್ಯತೆಗಳು ಇರ್ತವೆ. ಇದೆಲ್ಲದರ ಒಂದು ಸಮಗ್ರ ತನಿಖೆ ಆಗಬೇಕು. ಅದಕ್ಕೆ ನಾನು ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡ್ತೇನೆ, ಸಮಗ್ರ ತನಿಖೆ ನಡೆಸಿ. ಸಮಗ್ರ ತನಿಖೆ, ನಮ್ಮ ಭಾವನೆಗಳ ಜೊತೆ ಚೆಲ್ಲಾಟ ಆಡಬೇಡಿ. ಭಾವನೆಗಳಿಗೆ ಬೆಲೆ ಕೊಡದೇ ಇದ್ದರೆ, ಭಾವನೆಯನ್ನು ಗೌರವಿಸದೇ ಇದ್ದರೆ ಏನಾಗುತ್ತೆ ಅನ್ನೋದನ್ನು ಬ್ರಿಟಿಷ್ ಇದ್ದಾಗಲೇ ಅನುಭವಿಸಿದ್ದಾರೆ. ಹಾಗಾಗಿ ನಮ್ಮ ಭಾವನೆ ಜೊತೆಗೆ ಚೆಲ್ಲಾಟ ಆಡಬೇಡಿ. ಇದ್ರ ಜೊತೆ ಒಂದು ಸಮಗ್ರ ತನಿಖೆ ನಡೆಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅಲ್ಲಿಯವರೆಗೂ ಕತೆ ಕಟ್ಟೋದು ನಿಲ್ಲಿಸಿ.
ಸರ್, ಈ ಪ್ರಕರಣದಲ್ಲಿ ನಿಮ್ಮ ಅನುಮಾನ ಏನು ಸರ್?
ನೀವು ಯಾರು ನಿಮ್ಮ ನೋಡಿ, ಸರಣಿ ಘಟನೆಗಳು ಅರಾಜಕತೆ ಸೃಷ್ಟಿ ಮಾಡುವಂಥ ಸಂಚನ್ನು ನಡೆಸಿದ್ದಾರೆ.
ಈ ಪ್ರಕರಣದಲ್ಲಿ ನಿಮ್ಮ ಅನುಮಾನ ಏನು?
ಈಗ ನಿರಂತರವಾಗಿ ಕೆಚ್ಚಲು ಕೊಯ್ದರು, ಒಂದು ಕಡೆ ಎರಡು ಕಡೆಗಲ್ಲ, ಒಂದು 10-12 ಪ್ರಕರಣಗಳಲ್ಲಿ ಹಸುವಿನ ಕೆಚ್ಚಲು ಕೊಯ್ದರು. What is the purpose? ಇದ್ರ ಹಿಂದ್ಗಡೆ ಏನೋ ಇರಬೇಕಲ್ಲ. ಹಿಂದೂಗಳು ಹಸುವನ್ನ ದೇವರು ಅಂತ ಆರಾಧಿಸ್ತೀವಿ, ಹಿಂದೂಗಳು ರೊಚ್ಚಿಗೆ ಹೇಳ್ಬೇಕು ಅನ್ನೋದು ತಾನೇ ಇದ್ರ ಉದ್ದೇಶ. ಅವನು ಮಲಗಿದ ಹಸುವಿನ ಕೆಚ್ಚಲು ಕೊಯ್ದವನು ತಲೆಕೆಟ್ಟನು ಅಂತೇಳಿ ತಲೆಕೆಟ್ಟವ್ರು ಯಾರೋ ಹೇಳಿದ್ರೆ ನಾವು ಒಪ್ಬೇಕಾ? ಅದನ್ನ ಒಪ್ಬೇಕಾ? ಗಬ್ಬದ ಹಸುವಿನ ಕಡಿದ್ರು, ಹಸುವಿನ ತಲೆಯನ್ನ ತಂದು ಬಿಜಾಪುರ ಜಿಲ್ಲೆನಲ್ಲಿ ದೇವಸ್ಥಾನದ ಮುಂದ್ಗಡೆ ಇಟ್ಟರು, ತಲೆಕೆಟ್ಟವ್ರು ಮಾಡೋ ಕೆಲಸನ? ಮದ್ದೂರಿನಲ್ಲಿ ಗಣಪತಿ ಮೆರವಣಿಗೆ ಮೇಲೆ ಕಲ್ಲು ಹೊಡೆದು ಒಂದು ತಲೆಕೆಟ್ಟವಂದ? ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದವನು ಗಣಪತಿ ಮೆರವಣಿಗೆ ಮೇಲೆ ತಲೆಕೆಟ್ಟವನು ಅಂತ ಹೇಳೋದು ನಂಬೇಕಾ? ಹೇಳಿ ಅವ್ರನ್ನ ತಲೆ ಕೆಡ್ಸೋರು ಯಾರೋ ಇರ್ಬೇಕಲ್ಲ. ಇಲ್ಲಿ ಬಂದು ಗಣಪತಿ ವಿಗ್ರಹನ ಅಪವಿತ್ರಗೊಳಿಸಿರೋರು ತಲೆಕೆಟ್ಟವರು ಅಂತ ಹೇಳ್ತಿದ್ದಂಗೆ ನಂಬೇಕಾ? ತಲೆಕೆಟ್ಟವರು ಮುಖ ಮುಚ್ಕೊಳ್ಳುವಷ್ಟು ಬುದ್ಧಿ ಇದೆಯಲ್ವಾ? ಅಂದ್ರೆ ನನ್ನ ಮುಖ ಕಾಣಬಾರ್ದು, ರಾತ್ರಿಲೇ ಬಂದು ಗಣಪತಿಗೆ ಅಪವಿತ್ರಗೊಳಿಸ್ಬೇಕು ಅನ್ನುವಷ್ಟು ಬುದ್ಧಿ ಇದೆಯಲ್ವಾ? ಅಂದ್ರೆ ಬುದ್ಧಿ ಅಷ್ಟು ಬುದ್ಧಿ ಇದೆ ಅಂತ ಹೇಳಿದ್ರೆ ತಲೆ ಕೆಟ್ಟರಕ್ಕೆ ಸಾಧ್ಯ ಇಲ್ಲ.
ತಲೆ ಯಾರ್ದಾದ್ರು ಕೆಟ್ಟಿದ್ರೆ ಅವ್ರನ್ನ ತಲೆ ಕೆಟ್ಟವರು ಅಂತ ಹೇಳಿರೋರು ತಲೆ ಕೆಡ್ತಾ ಇದೆ, ಅಂಥವ್ರು ಮಾತ್ರ ಹೇಳ್ತಾ ಇದ್ದಾರೆ. ಹಂಗಾಗಿ ಇದನ್ನು ಸಹಿಸ್ಕೊಳ್ಳೋ ಪ್ರಶ್ನೆ ಇಲ್ಲ. ಸಮಗ್ರ ತನಿಖೆ ಆಗಬೇಕು, ಆಕ್ಷನ್ ತಗೋಬೇಕು. ನಮ್ಮ ತಾಳ್ಮೆಗೂ ಕೂಡ ಒಂದು ಮಿತಿ ಇದೆ. ಇದನ್ನು ದೌರ್ಬಲ್ಯ ಅಂತ ಭಾವಿಸಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.